ರಾಜಕಾರಣಿಗಳನ್ನ ಕರೆಯುವುದಿಲ್ಲ ಆದ್ರೆ ಇಡೀ ಕರ್ನಾಟಕದಲ್ಲಿ ಇವತ್ತು ನಾನು ಎಲ್ಲ ಕಡೆನೂ ಇವತ್ತು ಪ್ರೀತಿಯಿಂದ ಮೈಸೂರು ಚಾಮರಾಜನಗರ ಹಿಡಿದು ಬಿದರ್ ಬಸವ ಕಲ್ಯಾಣ ಅವ್ರಿಗೆ ಯಾಕ ಕರೀಲಾಕರ್ತಾರ ಅಂದ್ರೆ ಗಟ್ಟಿಯಾಗಿ ಹಿಂದೂ ನಾವು ಮಾತಾಡ್ತೀನಿ ಅಂತ ಕರೀಲ ಕರ್ತಾರ ಕೆಲವು ಮಂದಿನ ಹಿಡಿದು ಇಲೆಕ್ಷನ್ ಬಂದಾಗ ಹಿಂದೂಗಳು ಓಟ್ಬೇಕು ಎಲ್ಲರೂ ಬೇಕು ನೀನ ಓಟ್ ಹಾಕಿದವ್ರ ಮೊದಲ ಅವರಿಗೆ ಧನ್ಯವಾದ ಹೇಳಬೇಕು ಸಿದ್ದರಾಮಯ್ಯನವರು ಕರ್ನಾಟಕ ಮುಖ್ಯಮಂತ್ರಿ ವಿಧಾನಸಭೆಗೆ ಕೇಳಿದ್ರು ಏನ್ ಮಿಸ್ಟರ್ ಎಪ್ಪ ನೀನು ಟಿ ಹಾಕೊಂಡವ್ರ ಓಟ್ ಬೇಡ ಇತ್ತಲ್ಲ ಹೇಳ ಮುಖ್ಯಮಂತ್ರಿಗಳಿಗೆ ಹೌದ್ರಿ ಸಿದ್ದರಾಮಯ್ಯ ಸಾಹೇಬ್ರೆ ನಾ ಟೊಪ್ಪಿಗೆ ಹಾಕ್ಕೊಂಡು ಯಾವ ಟೊಪ್ಪಿನ ಮುಗಿರ್ತಾರೆ ಈ ಟೊಪಿಗೆ ಅಲ್ಲ ಅವರು ಓಟುಗಾಡಲ್ದಿದ್ದು ಕಲೆ ಕರೆ ಏನು ನಿಮಗೆ ಅನಿಸೋದಿಲ್ಲ ಮುಖ್ಯಮಂತ್ರಿ ಅನಿಸೋದಿಲ್ಲ ಏನೂ ಗೊತ್ತಿಲ್ಲಾರಂತ ಗೃಹ ಮಂತ್ರಿಗೆ ಮೊದಲೇ ಅನ್ಸೋದಿಲ್ಲ ಮುಖ್ಯಮಂತ್ರಿ ಆಗ್ತೀರಿ ಯತ್ನಾಳ್ ತಂದ್ರೆ ಪ್ರತಿ ಹಿಂದೂಗಳ ಓಟ್ನಿಂದ ಕರ್ನಾಟಕದ ಮುಖ್ಯಮಂತ್ರಿ ನಾ ನಾ ಈ ರಾಜ್ಯದ ಮುಖ್ಯಮಂತ್ರಿ ಹಾಕ್ಬೇಕನ್ನು ಅಂತ ಇಡೀ ಪ್ರತಿಯೊಂದು ಮನೆ ಮನೆ ಸಹಿತ ಜನರ ಏನೇ ಮಾಡ್ಯಾರೆ ಜನರ ಬಾಯ ಒಂದ್ ಬರ್ಲಾಕತ್ತು ಅಂದ್ರ ರಾಜಕಾರಣದಾಗ ಒಮ್ಮೆ ವಾಜಪೇಯಿ ಅವ್ರ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಜನರ ಬಾಯಾಗ ಬತ್ತು ಅವ್ರ ಪ್ರಧಾನಮಂತ್ರಿ ಆದ್ರು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಇಡೀ ದೇಶದ ಜನ ಅವ್ರ ಪ್ರಧಾನಮಂತ್ರಿ ಆದರು ನರೇಂದ್ರ ಮೋದಿ ಅವ್ರ ನಂತರ ಯಾರು ಪ್ರಧಾನಮಂತ್ರಿ ಆಗ್ಬೇಕನ್ನು ಈಗಾಗಲೇ ಡಿಸೈಡ್ ಮಾಡಿ ಗಟ್ಟಿ ನೀನೆ ತಗುವಂತ ಪ್ರಧಾನಮಂತ್ರಿಗಳು ಬೇಕಾಗ್ಯ ಕರ್ನಾಟಕದಲ್ಲೂ ಗಟ್ಟಿಯಾಗಿ ಹಿಂದೂಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಕೆಲಸ ಮಾಡುವಂತ ಮುಖ್ಯಮಂತ್ರಿ ರಾಜ್ಯಕ್ಕೆ ಬೇಕೋ ಬೇಡ ನಮ್ಮ ಮುಖ್ಯಮಂತ್ರಿಗಳು ಬದಾಮಿ ಒಳಗೆ ಪಾಪ ನಮ್ಮ ಹಾಲು ಮತದವರು ರೇಷ್ಮೆ ಪಟಗಾ ಸುತ್ತಲಕ್ಕೆ ಹೋದ್ರೆ ಹಿಂಗೆ ತಗೊಂಡು ಹಿಂಗೆ ಹೋಗ್ತಾರೆ ನೀನ್ನೇ ನೋಡಿದ್ರಲ್ಲೇ ಹಂಗೆ ಮತ ಇರ್ಲಿಕ್ಕಿದ್ರೆ ಇವರೆಲ್ಲಿ ಮುಖ್ಯಮಂತ್ರಿ ಆಗ್ತಿದ್ರು ಅಂತ ಶ್ರೇಷ್ಠ ಮತ ಅದು ಹಾಲ ಮತ ಅಂದ್ರ ಯಾವುದೇ ಮನೆಯಾಗ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಕಂಬಳಿ ಹಾಕಿದ ಮೇಲೆ ನೀರಿನ ತೆರಿಗೆ ತುಂಬಿಡ್ತೀವಿ ಅಂತ ಶ್ರೇಷ್ಠ ಮತದಾಗ ಹೋಗ್ತಿದಂತ ನಮ್ಮ ಮುಖ್ಯಮಂತ್ರಿಗಳು ಮುಂದಿನ ಜನ್ಮ ಏನಾದ್ರು ಇದ್ರೆ ಹಬ್ಬಕ್ಕೆ ಡಿಜೆ ಬೇಡ ಇಪ್ಪತ್ತೈದು ಪರ್ಯ ಏನೋ ಇಂತಿಂತ ಪರ್ಮಿಷನ್ ತಗೋಬೇಕಾದ್ರೆ ಇಟ್ಟೆಲ್ಲ ಕಂಡೀಷನ್ಗಳು ನಮ್ಮ ಸರ್ಕಾರ ಇದ್ದಾಗ ನಾ ಬೊಮ್ಮಾಯಿ ಹೇಳಿದೆ ಹೇಳಿದ್ದೆ ಏನೋ ಒಂದೇ ವರ್ಷ ಮಾಡಿದ್ರು ಅವ್ರು ಗಣಪತಿ ಸಾಹೇಬ್ ಇಲ್ಲೇ ಆಲ್ಮಟ್ಟಿಗೆ ಬಂದಿದ್ರು ಗಂಗಾ ಇದು ಗಂಗಾ ಪೂಜೆಗೆ ನೀವ್ ಹೇಳ್ದ ಕೇಳಕ ನಾವು ಹಿಂದೂಗಳು ತಯಾರಿಲ್ಲ ನಮ್ಮ ಮಸೀದ ದಿವಸ ಕೂರಿಸ್ತೀವಿ ಹನ್ನೊಂದು ದಿವಸ ಕೂರಿಸ್ತೀವಿ ಇಪ್ಪತ್ತೊಂದು ದಿವಸ ಕೂಡಿಸ್ತೀವಿ ನೀವ್ ಐದೇ ಮಂದಿ ತರಬೇಕು ಹಿಂಗೆ ಹೋಗ್ಬೇಕು ಇಲ್ಲ ಹಚ್ಚೋರೇ ಡ್ಯಾನ್ಸ್ ಮಾಡೋರೆ ಒಬ್ಬ ಯಾವ ಬಿಜಾಪುರ ಒಬ್ಬ ಲಿಡ್ರೆ ಮೊನ್ನೆ ಒಂದು ಹೇಳದ ಏ ಈ ಗಣಪತಿ ಕಳ್ಸಾಕ ದೇವಿ ಕಳ್ಸಾಕ ಎಲ್ಲ ಹಿಂದೂಗಳು ಕೂಡುದು ಗೆಜ್ಜಾಡಿ ಮಾಡಿ ಅಷ್ಟು ತಿಂ ನಡ್ಕೋತಾರ ಅದ ನಮ್ ಸಮಾಜದವ್ರು ಹಂಗಲ್ಲ ಅಂತ ಹೇಳಿದ ನಾವ್ ನೀವು ಒಂದೇ ಮಾತು ಹೇಳಿದ ಹೌದಪ್ಪ ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು ಏನೋ ಅನ್ಲಿ ಮಾಡಿರ್ಬೋದು ಆದ್ರೆ ಮತ್ತೊಬ್ರು ಮನೆ ಮೇ ಕಲ್ ಹೋಗಿ ಅಂತ ಕಪ್ಪಿಸೈತಿ ನಮ್ಮಲ್ಲಿ ದೇಶ ದ್ರೋಹಿ ಒಳ್ಳಿಕ್ ಸಾಕಿಲ್ಲ ಇವತ್ತು ಪ್ಯಾಲೆಸ್ತೈನ್ ಜಂಡ ಹಾರಿಸ್ ಮಕ್ಕಳು ಇಸ್ರೇಲ್ ಹೊಡೋದು ಇಸ್ರೇಲ್ ನೀವೆಲ್ಲ ಪ್ಯಾಲೆಸ್ತಾನ್ ಜಂಡ ಹಾರಿಸಿದ್ರೆ ನಾವು ಇಸ್ರೇಲ್ ಜಂಡ ಭಾರತ ಜಂಡ ಕರ್ನಾಟಕ ಸರ್ಕಾರ ಕೆಚ್ಚರಿ ಕೊಡ್ತೀನಿ ಪ್ಯಾಲೆಸ್ತೈನ್ ಜಂಡ ಯಾರು ಆರ್ಸಾರಲ್ಲ ಈ ರಾಜ್ಯದಾಗ ಅವ್ರ ಮ್ಯಾಗ ಆಕ್ಷನ್ ಮಾಡಬೇಕು ಒಳಗ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ನಮ್ದೇ ಸರ್ಕಾರ ಬರುದು ಯಾರೇನು ಬೇಕಾದ್ರಾಗ ಹೊಡೆಯಲಕ್ಕ ನಾವೇ ಸರ್ಕಾರದಾಗ ಇರೋರು ಅದಕ್ಕೆಲ್ಲರಿಗೂ ಕಿರು ಮಾತು ಹೇಳ್ತೀನಿ ಯಾರ್ಯಾರು ಹಿಂದೂ ವಿರೋಧಿ ಯಾರೋ ಎಮ್ ಎಲ್ ಎನ ಮುಖ್ಯಮಂತ್ರಿನಾ ಗೃಹ ಮಂತ್ರಿನ ಡಿ ಸಿ ಎಂ ಖುಷಿ ಮಾಡ್ಲಕ್ಕ ನಮ್ಮ ಮಂದಿ ಮ್ಯಾಗ್ ಸುಮ್ ಸುಮ್ನೆ ಲಾಠಿ ಚಾರ್ಜ್ ಮಾಡುದು ಹೊಡೀದು ಮುಗಿಸಿಕೊಡುದು ಮಾಡ್ಲಾಕ್ ಹೋಗಬೇಡ್ರಿ ನಮ್ಮಲ್ಲಿ ನಾವು ಲಿಸ್ಟ್ ಮಾಡಿರ್ತೀವಲ್ಲ ಹಿಂದಿನ ಹಂಗಿರುವುದಿಲ್ಲ ಹಿಂದಿನ ಹಂಗಿರುವುದಿಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟರ ಮುಖ್ಯಮಂತ್ರಿ ಇರುವುದಿಲ್ಲ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಈ ಕಠಿಣ ಕ್ರಮದ ಗೃಹ ಮಂತ್ರಿ ಇರುವುದಿಲ್ಲ ಅವಾಗ ಒಂದೇ ಗಣಪತಿ ಮ್ಯಾಕ್ ಕಲ್ ಹೋಗದಂದ್ರ ಅವ್ರ ಮನಿ ಸಾಫ್ಟ್ ಪ್ರತಿಯೊಂದು ಪ್ರತಿಯೊಂದು ಗಣಪತಿಯಿಂದ ಒಂದೊಡ್ಡ ಜೆ ಸಿ ಬಿ ಮನೆಗೆ ಹೋಗಿ ಅಡ್ಡೇ ಬಿಡುದು ನಿಮ್ಮ ಯಾವುದೇ ಕಾರ್ಯಕ್ರಮದಾಗ ಹೊತ್ತ ಹೊತ್ತು ಹಿಂದೂ ನಿಮ್ಗೆ ಕಲೋಗಲ್ಲ ಏನೇನು ತೊಂದರೆ ಮಾಡ್ಯಣ ನೀವು ಐದು ಸಲ ದಿನ ಒದ್ರು ಸುಂಕೋತಾರೆ ಇದೇನು ಹಿಂದೂಸ್ತಾನ ಪಾಕಿಸ್ತಾನ ಇದು ನಾ ಹೇಳಿದೆ ಹೋದ್ ಇಲೆಕ್ಷನ್ ದಾಗ ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವರಿಗೆ ಅವಕಾಶ ಒಳಗೆ ಇದ್ದೆ ಇನ್ನೊಂದು ಅವಧಿಗೆ ಮೋದಿಯವ್ರಿಗೆ ಅವಕಾಶ ಕೊಡ್ರಿ ಪಾಕಿಸ್ತಾನದವ್ರು ಗಣಪತಿ ಕುಡ್ಸಿದ ಹೇಳಿ ಗಣಪತಿ ಅವರು ಭಗವಾ ಜಂಡ ಹಾಡ್ಕೊಂಡು ಡ್ಯಾನ್ಸ್ ಮಾಡಕತ್ತಾರ ಮಾಡ್ಲಕ್ಕ ಬಂದ ನಾವೆಲ್ಲ ಒಕ್ಕಟ್ಟಾಗಿ ಇವ್ರು ಏನ್ ಮಾಡ್ತಾರೆ ಮಾಡಿ ಇನ್ನ ಎರಡು ಅಡಿಸಿ ವರ್ಷ ಐತರು ಎಷ್ಟು ಕೇಸ್ ಹಾಕ್ತಾರೆ ಮನೆಯಾಗೊಂದು ಎಪ್ಪತ್ತು ಕೇಸ್ ಹಾಕಲ್ಲ ಹಾಗೆ ನಿನ್ನನ್ನ ತಕ್ಕೊಂಡಲ್ಲ ಎಲ್ಲರ ಮೇಲೆ ಎಲ್ಲರನಿಗೆ ಕೇಸು ಎಲ್ಲಲ್ಲ ನೀ ಯಾವ ಸತ್ಯಕ್ಕೆ ನಿಕ್ಕೋಲಿಲ್ಲ ನಾನು 2028 ಬಂದ್ರೆ ಇವತ್ತು ಹೆಂ ಡಿ ಕೆ ಸುকুমারಾ ಪೊಲೀಸ್ ಸ್ಟೇಷನ್ ಕಲ್ವಗದ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚದರ್ ಕೇಸುಗಳು ವಾಪಸ್ ಬಂದಾ ನಾವು ಯಾರು ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋಣಾ ಹಿಂದೂಗಳು ನಾವು ಯಾರು ಪೊಲೀಸರಿಗೆ ಮೈ ಕೈ ಮೇಲೆ ಅವರು ಮೈ ಮೇಲೆ ಕೈ ಕೈ ಮಾಡಿದ್ರಾ ಪೊಲೀಸರಿಗೆ ಏನು ದೊಡ್ಡ ಕೊಡೋರು ಯಾರು ದೇಶದ ಸೈನಿಕರಿಗೆ ಗೌರವ ಕೊಡೋರು ಯಾರು ನಮ್ಮ ಮ್ಯಾಗೆ ಯಾಕಪ್ಪ ಇವೆಲ್ಲ ನಾಟಕ ನಾ ಬಗ್ ನಮ್ಮ ಸರ್ಕಾರ ಇಪ್ಪತ್ತೆಂಟರಾಗ ಬರಲಿ ಎಲ್ಲಾ ಹಿಂದೂಗಳ ಮ್ಯಾಗ ಎಲ್ಲ ಕೇಸ್ ಕ್ಯಾನ್ಸರ್ ಎಲ್ಲ ನಾಡಿ ಇನ್ನೊಂದ್ ಎರಡು ನಮ್ ಸ್ವಲ್ಪ ಕೇಸ್ ಹಾಕೊಂಡ್ರೆ ನೀವೇನ್ ಅನ್ಸಲ್ ಹೋಗಬೋದು ನಾನೇನಿಲ್ಲ ನನ್ನ ಮ್ಯಾಗ ಹಾಕಿ ಹಾಕಿಲ್ಲ ಏನಾಗಿಯ ಏನಾಗ ನಾವೇನ್ ತಪ್ಪು ಮಾತಾಡಿಯಪ್ಪ ಈ ದೇಶನಾಗ ಪಾಕಿಸ್ತಾನ ಜಿಂದ ಬಂದಂತ ತಾಯ್ಗಾಂಡ್ ನನ್ನ ಮಕ್ಕಳಿಗೆ ಏನು ಮಾಡ್ಲಾರ್ದವ್ರು ಭಾರತ್ ಮಾತಾಕಿ ಜೈ ಅನ್ನೋರ್ ಮೇಲೆ ಕೇಸ್ ಹಾಕ್ರಿ ಪಾಪ್ ಪೊಲೀಸರು ತಪ್ಪಿಲ್ಲ ಅವ್ರು ಏನ್ ಮಾಡ್ಬೇಕು ಓ ನಾ ಎಂ ಎಲ್ ಎಸ್ ಪಿ ಏನ್ ಡಿ ಎಸ್ ಪಿ ರೀ எல்லூந்தாக்கி கேஸ் ஆகி எந்த வீர் சாவர்க்கர் புணாத்மா எடு சல காலப்பணி ஆய் பந்துகளை ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ಸಾವರ್ಕರ್ ದಿನಾ ಹನ್ನೊಂದು ಪೌಂಡ್ ಎಣ್ಣೆ ತೆಗಿಬೇಕು ಹತ್ತಿನ ಗಾಣಿಗೆ ಸಿಕ್ತಿದ್ರು ಒಂದೇ ರೂಮ್ನಾಗ ಶೌಚಾಲಯ ಆ ಪುಣ್ಯಾತ್ಮ ಗಾಡಿ ಮ್ಯಾಗ ಬರೆದು ಅನೇಕ ಹಾಡುಗಳು ಬರೆದ್ರು ದೇಶಭಕ್ತಿಯ ಗೀತೆಗಳನ್ನು ಬರೆದ್ರು ಎಲ್ಲಿ ಗಾಡಿ ಮ್ಯಾಗ್ ಬರ್ದು ಅಂತ ನೆನಪಿಟ್ಟುಕೊಂಡು ಹೊರಗೆ ಬಂದರು ಅಂತ ಒಬ್ಬ ಶ್ರೇಷ್ಠ ವೀರ್ ಸಾವರ್ಕರ್ ಅವ್ರಿಗೆ ಒಬ್ಬ ನಮ್ಮ ತಲೆಯ ತಲೆಯಾಗ ತಲೆಯಾಗಿ ಮೆದುಳಿಲ್ಲ ಮಳೆಕಾಲದಾಗ ಮೆಳಿದ್ದ ಒಬ್ಬ ಲೀಡರ್ದಾಗಿ ದೇಶನಾಗ ಅಮೇರಿಕಾದಾಗ ಒಂದು ಅಂತ ಐತಿ ಇಂಡಿಯಾದಾಗ ಒಂದು ಅಂತದ ಐತಿ ಆದ್ರೆ ನಿನ್ನ ಈ ಥರ ಅಮೆರಿಕದ ಎಷ್ಟು ಬಗಳಿತ್ತು ನೋಡೋದಿಲ್ಲ ಇವತ್ತು ಮೋದಿ ಹಮ್ ಮಿತ್ರ ಹೇ ಇದು ಏನು ಇದು ಆಗುದಲ್ಲ ಇದು ಇದು ಪ್ರಧಾನಮಂತ್ರಿ ಆಗೋದಲ್ಲ ನಮ್ಮ ಕಡೆ ಒಂದು ಗಾಂಧಿ ಮಾತೈತೆ ಇದು ಪ್ರಧಾನಮಂತ್ರಿನು ಆಗುದಿಲ್ಲ ಲಗಣನೂ ಆಗೋದು ಇಂಥ ಆರು ಮೂರು ಇದ್ದವ್ರನ್ನ ದೇಶದ ಒಳ್ಳೆ ಬರ್ತೈತಿ ಇಂಥ ದೊಡ್ಡ ದೇಶ ಅದಕ್ಕೆ ಬಂಧುಗಳೇ ವೀರ್ ಸಾವರ್ಕರ್ ನಮ್ಮ ಆದರ್ಶ ಅವ್ರ ಬಗ್ಗೆ ಮಾತಾಡ್ತಾ ನೀವು ಯಾರೋ ಮಹಾತ್ಮ ಗಾಂಧಿ ಸಂವಿಧಾನ ಬರ್ದಂತ ಅಂತ ತಲೆಗೇನಾರ ಆಯ್ತು ಬದ್ನೀಕ ಆಯ್ತು ಏನ್ ಯಾವ್ದಾರೆ ಸೆಗಣಿ ಆಯ್ತು ಒಳಗೆ ಸಂವಿಧಾನ ಪುಸ್ತಕ ಇಟ್ಕೊಟ್ಟೆ ಡಾಕ್ಟರ್ ಯಾವ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶ ದೇಶದ ಸಂವಿಧಾನ ಬರೆದಂತ ಪುಣ್ಯಾತ್ಮ ಅವಳಿಗೆ तीर्क दिल्ली आर फूट जग कोड अयोग्य ने संधान बरे डॉक्टर बाबासाहेब अंबेडकर्गाशबंत नेहरून या विदेशती सर्दार वल्लभाय पटेल गांधी बुद्धिवाद मग बाबासाहेब बिर्गेड संविधान बरवंत अधिकार चार्मन्द भारत रत्न कोडला डॉक्टर बाबासाहेब अंबेडकर्गे ಇವ್ರ ಮಕ್ಕಳು ತಾವೇ ತಗೊಂಡ್ರು ನೀರು ತನ್ನ ತಾನೇ ಹಾಕೊಂಡ ಭಾರತದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ತಾನೇ ಹಾಕೊಂಡ ರಾಜೀವ್ ಗಾಂಧಿ ತಾನೇ ಹಾಕೊಂಡ ತಾವೇ ಚಪ್ಪ ಹೊಡೆಲ್ಲ ತನ್ನ ತಾನೇ ಪ್ರಧಾನಮಂತ್ರಿ ನನ್ನ ನನ್ಗೆ ನನ್ನ ನನ್ನಿಂದ ಮಾಲಾರ್ಪಣೆ ಅದಕ್ಕೆ ಬಂಧುಗಳೇ ಅಂಬೇಡ್ಕರ್ ಅಂತವ್ರಿಗೆ ಅವರದ್ದೊಂದು ಒಂದು ಸೇಖರೆ ಸಮಾಧಿ ಅದಾವ ಈ ದೇಶದಲ್ಲಿ ಅಸ್ಪೃಶ್ಯತೆ ಹೆಣ್ಮಕ್ಳ ಸಲುವಾಗಿ ಹೋರಾಟ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಡ್ಕೊಂಡಂತ ಇವ್ರ ರೀತಿ ಎರಡು ಸಲ ಲೋಕಸಭೆಗೆ ಸೋಲಿಸ್ತಾರೆ ಅವ್ರನ್ನ ಅಂತ್ಯಕ್ರಿಯೆಗೆ ಮುಂಬೈಗೆ ತರ್ಬೇಕಂದ್ರೆ ವಿಮಾನದ ಒಂದು ವ್ಯವಸ್ಥೆ ಮಾಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸ್ವಂತ ಕಾರು ಮನೆಯವನ್ನವ್ರು ಮಾರಿ ವಿಮಾನದಾಗ ತೊಗೊಂಡ್ಬಂದು ಏರ್ ಇಂಡಿಯಾದ ತೊಗೊಂಡ್ಬಂದು ಇಲ್ಲಿ ಅಂತ್ಯಕ್ರಿಯೆ ಮುಂಬೈದಲ್ಲಿ ಮಾಡಿದ್ರು ಇಂಥ ಒಬ್ಬ ವ್ಯಕ್ತಿಯಿಂದ ಸಂವಿಧಾನ ಬಗ್ಗೆ ಏನಿನ್ನ ಮಾತಾಡಕ್ಕೆ ಏನು ನೈತಿಕತೆ ಇಲ್ಲ ರೀ ಸಂವಿಧಾನ ಯಾರು ಬರ್ದಾರೋ ತೊಂದರೆ ಗೊತ್ತಿಲ್ಲ ನಾನು ಕನ್ಫ್ಯೂಷನ್ ನಾವು ಇನ್ ನೋಡಿ ಬರ್ಬಾರ್ದ ಸೋನಿಯಾ ಗಾಂಧಿ ಬರ್ದಾರೋ ಅಂದ್ರೆ ಅಡ್ಡಿಲ್ಲ ಏನು ಏನು ಇಲ್ಲೇ ಅಂದಾಗ ದೇಶದ ಹಿಂದೂಗಳು ಒಂದ ನಾವು ಜಾತಿ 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 ಕಾಲ ಕಾಲಿಂದೀಗ ಯಾವ ಗಟ್ಟಿಯಾಗಿ ಹಿಂದೂ ಪರವಾಗಿ ಮಾತಾಡ್ತಾನ ರೊಕ್ಕ ಎಲ್ಲರೂ ಗಣಪತಿ ಬಿಟ್ಟಿ ಕೊಡ್ತಾರೆ ನೀನೆ ನಾನು ಹಗರಿ ಬಂಗಾಳ ಒಬ್ರು ಸಾಂಬಾರು ಹೇಳಿದ್ರು ಇಲ್ರಿ ಇಲ್ಲಿ ಕಾಂಗ್ರೆಸ್ನವರು ಎರಡು ಲಕ್ಷ ಕೊಡ್ತಾರ ದಳದವರು ಎರಡು ಲಕ್ಷ ಕೊಡ್ತಾರ ಅವರು ಎರಡು ಲಕ್ಷ ಕೊಡ್ತಾರ ಮುಂದ್ ಕೆಲವೊಂದು ನಟವರ್ಕೊಂದು ಇಟ್ಟು ಗಿರಾಕಿ ಬಂದಿರ್ತಾರ ಗಣಿ ಪಣಿ ಮಾಡಿ ಸಾಮಾಜಿಕ ಲಾ ಗಣಪ ಪಗಣ ಮಾಡಿ ಇಟ್ಟು ಅವಂದ್ ಎರಡು ಲಕ್ಷ ಕೊಡ್ತಾರೆ ನಾಳೆ ಏನ್ ಹೇಳ್ದೆ ಯಾರೋ ಸ್ಟೇಜ್ ಮ್ಯಾಗ ತಾಕತ್ ನಿಂದ ಹಿಂದೂ ಪರವಾಗಿ ಮಾತಾಡ್ತಾರ ಜೈ ಶ್ರೀರಾಮ್ ಅಷ್ಟೇ ಊಟ ಎಲ್ಲರೂ ಕೊಟ್ಟು ತೋರಿ ಎಲ್ಲ ಗಣಪತಿ ಪಟ್ಟಿ ತೋರಿ ಡ್ಯಾನ್ಸ್ ಮಾಡ್ರಿ ಎಲ್ಲ ಮಾಡ್ರಿ ಆದ್ರೆ ಇಲೆಕ್ಷನ್ ಬಂದಾಗ ಮಾತ್ರ ಯಾರು ಹಿಂದೂ ಪರವಾಗಿ ಯಾವ ಗಣಪತಿ ಪರವಾಗಿ ನಮ್ಮ ಡಿ ಜೆ ತೊಂದರೆ ತೊಂದರೆ ಮಾಡಿಸ್ಲಾರಂತ ಆಫೀಸರ್ನಿ ತಂದ ಅವ್ನು ಪರ್ಯ ಊಟ ಇಲ್ಲಾಂದ್ರೆ ಬಂಧುಗಳೇ ಈ ದೇಶದಲ್ಲಿ ನಮ್ಮ ಭವಿಷ್ಯ ಇಲ್ಲ ಇವತ್ತು ನೋಡ್ಲಕ್ಕಿರಿ ಯಾವ ಪರಿಸ್ಥಿತಿ ಐತಿ ಇರಾಣದಿಂದ ತುರ್ಕಸ್ತಾನದಿಂದ ನಿನ್ನೆ ಬರೋರಿದ್ರು ಇದಕ್ಕ ಶಾಂತಿಯ ಭಾಷಣ ಮಾಡ್ಲಕ್ಕ ಮಕ್ಳು ಯಾರು ಸಿಯಾ ಸಿನ್ಯ ಮೆಟ್ ಮೆಟ್ಲೆ ಮೆಟ್ ಮೆಟ್ಲೆ ಹೊಡಿತಾರೆ ಅವ್ರ ಮೆಟ್ಲೆ ಬಾಂಬ್ ಹಾಕ್ತಾರೆ ಅವ್ರ ಬಾಂಬ್ ಹಾಕ್ತಾರೆ ತುರ್ಕಸ್ತಾನದ ಸಿಯಾ ಸುನಿತ್ ಅಲ್ಲಿ ಏನ್ ಹಿಂದೂಗಳು ಅದಾರ ಹೋಲ್ ಬಿಡ್ರಪ್ಪ ಪಾಕಿಸ್ತಾನ ಏನು ಹಿಂದೂಗಳು ಅದಾರ ತಮ್ ತಾನೇ ಬಾಂಬ್ ಹಾಕ್ತಾರೆ ಹೋಲಿಸ್ಕಿಮ್ ಹಾಕಿ ಕೊಟ್ಟವ್ರು મંદુ અલ આર કે અલ બીજેપી ઐતિ અલ ભજરંગ દળ શ્રીરા પાકિસ્તાન મસૂદી શાંતિ હેરત દેશક સનાતન હિન્દુ ધર્મક આ મળુ શાંતિ હેક કુટુંબ ಇಡೀ ಜಗತ್ತಿಗೆ ತೋರಿಸಿದಂತ ಭಾರತ ಹಿಂದೂಸ್ತಾನ ಇವತ್ ನಾವೆಲ್ಲ ಟ್ಯಾಕ ಶಾಂತ ರೀತಿಯಿಂದ ಎಲ್ಲ ನಮ್ಮ ದೇಶದ ಸೈನಿಕರಲ್ಲಿ ಕಾಯ್ಲಾಕರ ತಮ್ಮ ಮನಿ ಮಠ ಕುಟುಂಬ ಬಿಟ್ಟು ಇವತ್ತು ಅಲ್ಲಿ ಕಾಯಿ ಒಂದು ಮಾತು ಹೇಳ್ತೀನಿ ಒಮ್ಮೆಮ್ಮೆ ನಮ್ಮ ಸೈನಿಕರು ಬಸ್ನಾಗ ಹೋಗಾಗ ಪೊಲೀಸರು ಹೋಗಾಗ ಯಾರ್ಯಾರು ಅವ್ರ ಅವ್ರಾಗ ಕೈ ಮಾಡ್ತಾರ ಮನೆ ಒಬ್ಬ ಒಳಗೆ ಒಳಗೊಬ್ಬ ಸೈನಿಕರು ಹೊಡೆದ್ರು ಅಪಮಾನ ಮಾಡ್ತಾರ ಅವು ಸುಮ್ ಸುಂಕೊಂಡಿರಬಾರ್ದು ಹಾಕಿ ಬಕಾ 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 ಆ ಸೈನಿಕ ತನ್ನ ಮನಿ ಮಠ ಬಿಟ್ಟು ತನ್ನ ಹೆಂಡರು ಮಕ್ಕಳು ಬಿಟ್ಟು ಎಲ್ಲಿ ನಮ್ ಕಾಯಿಲೆ ಕಲ್ಯಾಣ ಅವ ಅಲ್ಲಿ ಅಂತ ಅಂತೇಳಿ ನಾವು ಬಾಗಲಕೋಟ್ನಾಗ ಹಿಂಗ್ ಹಾಲ ಕೆಲ್ಸದ್ ಚಪ್ಪ ಅಂದ್ರೆ ಹಾಕ್ತಿತ್ತ ಸೈನಿಕರಿಗೆ ನಾವು ಬರುವ ಕೊಡ್ಬೇಕಿಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಏನು ಏನ್ ಹೇಳಿದ್ರು ಜೈ ಜವಾನ್ ಮೊದಲ ಜವಾನ್ ಅಂದ್ರು ಜೈ ಕಿಸಾನ್ ಅಲ್ಲ ಇಲ್ಲ ಯಾಕಂದ್ರೆ ದೇಶ ರಕ್ಷಣೆ ಮಾಡುವ ಸೈನಿಕ ಅನ್ನ ಕೊಡುವ ರೈತ ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಹೇಳಿದ್ರು ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಡಾಕ್ಟರ್ ಎ ಪಿ ಜೆ ಕಲಾಂ ಅಂತ ಮುಸಲ್ಮಾನರನ್ನ ನಾವು ನಮ್ಮ ದೇಶದ ಲೀಡರ್ ತೊಪ್ತೀವಿ ಓಯಸಿ ಬೇವರ್ಸಿಗಳನ್ನ ನಾವು ನಂಬಿ ದೇಶದ ದೇಶದನ್ನ ತಿಂದು ಭಾರತದ ಜೊತೆಗೆ ಚಂದ ಇರ್ತಿದ್ರಿ ಇರ್ರಿ ಗಾಂಧಿ ಮಾಡಿ ಕೊಟ್ಟಲ್ಲ ನಿಮ್ ಪಾಕಿಸ್ತಾನ ಅಂಬೇಡ್ಕರ್ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ದ ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ ಒಂದು ಪುಸ್ತಕ ಬರ್ತಾರೆ ಹತ್ತೊಂಬತ್ತು ನೂರ ನಲ್ವತ್ನಾಲ್ಕರ ಏನ್ ಬರ್ದಾರ ಗುರುತಂತಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ನಾ ಸ್ಮರಣೆ ಮಾಡ್ಕೊಳಕತ್ತೇನಂದ್ರೆ ಅಂಬೇಡ್ಕರ್ ಹೇಳ್ತಾರೆ ಭಾರತವನ್ನ ಎರಡು ದ್ವಿರಾಷ್ಟ್ರ ಮಾಡೋದಕ್ಕೆ ನಂದು ವಿರೋಧ ಇದೆ ಒಂದು ವೇಳೆ ಭಾರತವನ್ನ ಎರಡು ರಾಷ್ಟ್ರ ಮಾಡುವಂತ ಜವಾಹರ್ ನೆಹರುನ ಪ್ರಧಾನಮಂತ್ರಿ ಮಾಡೋ ಸ್ವಾರ್ಥಕ್ಕಾಗಿ ದೇಶ ಹೊಡೆದ್ರೆ ಇಲ್ಲಿರುವಂತವ್ರನ್ನ ಎಲ್ಲರನ್ನ ಅಕಳಿ ಕಳಿಸ್ರಿ ಅಲ್ಲಿರುವ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬರತ್ತ ಸತ್ಯ ಐತಿಲ್ರಿ ತಮ್ಮ ನಲ್ವತ್ನಾಲ್ಕರ ಬಾಬಾ ಸಾಹೇಬ್ ಹೇಳಿದ್ರು ಸತ್ಯ ಐತಿಲ್ಲೋ ಅವ್ರ ಸಮಾಧಾನ ಅದರೇನ್ರಿ ನಮ್ದೇ ತಿತ್ತಾರ ನಮ್ದೇ ಉಣತಾರ ಮಕ್ಕಳು ಪ್ಯಾಲಿಸ್ತಾನ್ ಜಂಗ ಆಡಿತಾರೆ ಪಾಕಿಸ್ತಾನ ಪ್ರಯೋಗ ಘೋಷಣೆ ಕೊಡ್ತಾರೆ ಗಣಪತಿ ಬಂದಿದ್ದ ಇದ್ರ ಸಲುವಾಗಿ ಬಂದಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ ಲೋಕಮಾನ್ಯ ತಿಲಕರು ಗಣಪತಿನ ಯಾಕೆ ಬರಕ್ ನಂತರ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ನಮ್ಮ ಹಿಂದೂಗಳು ಒಂದಾಗಬೇಕು ಒಂದಾಗಿ ಹೋರಾಟ ಮಾಡಬೇಕು ಅನ್ನೋಂಥದ್ದು ಬಂದ್ರೆ ಮಾತ್ರ ಸ್ವಾತಂತ್ರ್ಯ ಸಿಗ್ತದೆ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಮನೆಯಾಗಿಡುವಂಥ ಗಣಪತಿ ಸಾರ್ವಜನಿಕ ಗಣಪತಿ ಮಾಡಿದ್ರು ಅದು ಮಾಡಿದ್ರೆ ಪರಿಣಾಮ ನೀವೆಲ್ಲ ಇವತ್ತು ನೋಡ್ರಿ ಎಲ್ಲಿ ಹೋದ್ರು ಎಲ್ಲ ಸಮಾಜದಲ್ಲಿ ಗಣಪತಿ ಕೂಡಿಸ್ತಾರೆ ಇವತ್ತು ಹಿಂದೂಗಳ ಯಾವುದೇ ಜಾತಿ ಒಳಗಿದ್ರು ಗಣಪತಿನ ಕೂಡಿಸ್ತಾರೆ ಗಣಪತಿ ನಮಸ್ಕಾರ ಮಾಡ್ತಾರೆ ಬಂದವರು ಗಣಪತಿ ಶಕ್ತಿ ಎಷ್ಟಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಲೆಕ್ಷನ್ ಆಗುದೇ ಗಣಪತಿ ಮ್ಯಾಗೇನೆ ನಾ ಇಲೆಕ್ಷನ್ ಮಾಡೋದೇನು ಹೇಗೆಂದ್ರ

ಅವ್ರ ಕಲ್ಲಿ ಹೋಗ್ಯಂಗ ತರ ನಾವು ಹೋಗ್ಬೋದು ಬದಿಯಂಗೆ ನಾವು ಬದಿತೀವಿ ನಡೀತೆ ನಾ ಬಂದ ಮ್ಯಾಗ ಏನ್ ಮಾಡ್ತೀವಿ ಬಿಡ್ತದೆ ನಾವು ಬಂದ್ಮ್ಯಾಗ ಎಲ್ಲ ಗಣಪತಿ ಬೆಂಡಲ್ ಮೇಲೆ ಎಲ್ಲ ಅಧಿಕಾರಿಗಳು ಅಲ್ಲೇ ಬರ್ಬೇಕು ಎಲ್ಲ ಕುಡ್ಸೋದ್ರಿ ಗಣಪತಿ ಕರೆಂಟ್ ಬೇಕು ತೊಗೋರಿ ಫುಲ್ ಐತಿ ಸರ್ಕಾರದಿಂದ ಹನ್ನೊಂದು ಸಾವಿರ ರೂಪಾಯಿ ಕೊಡ್ತಿದ್ದು ತೊಗೋರಿ ಜೋರಾಗೆ ಮಾಡಿರ್ತಾಳೆ ಅದೆಲ್ಲ ಅಧಿಕಾರಿಗಳು ನಿಮ್ಮೊಂದು ಸಪ್ಲೈದು ಸರ್ ವಿಧಾನಸಭೆ ಹೇಳ್ರಿ ನಮಗೇ ಹಾಕಿದ್ರು ಶಿಕ್ಷ ಅದು ಆದ್ಮ್ಯಾಗೇ ಬಹಳ ಕಡೆ ಡಿಜೆ ಮ್ಯಾಗಿನ್ ಕಂಡು ಬರೀ ಹತ್ತನ ಅಡ್ಡೆ ಬಾಳ್ಸ ಸ್ವಲ್ಪ ಒಂದೊಂದು ಕಡೆ ಒಬ್ಬೊಬ್ಬ ಪೊಲೀಸ್ ಆಫೀಸರ್ ಇರ್ತಾರೆ ಹಂಗೆ ಸ್ವಲ್ಪ ಟಿಮ್ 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 ಮಾಡ್ತಿರ್ತಾರೆ ಅದಕ್ಕೆ ಅವರು ಹಂಗೆ ಅವರು ಅವರು ಏನಾಗೈತೆ ಈ ನಮ್ಮ ಸರ್ಕಾರ ಬಂದಾಗ ನಮ್ಗಿಂತ ಮೊದಲ ಸೆಲ್ ಹೊಡಿತಾರೆ ಫುಲ್ ಸಪೋರ್ಟ್ ಸರ್ ನಿಮ್ಗತ್ರ ನಾ ಎರಡು ನೋಡೀನಿ ವಿಡೋ ಪಕ್ಷ ನೋಡೀನಿ ಆ ಪಕ್ಷ ನೋಡೀನಿ ಆದ್ರೆ ಬಂಧುಗಳೇ ಬಾಗಲಕೋಟೆ ಇದು ನಮ್ಮ ಕಿತ್ತ ಸ್ಟ್ರಾಂಗ್ ನಾ ಎಂದೂ ನನ್ಗೆ ಎಷ್ಟು ಮಂದಿ ಲಗಾವಳಿಸ್ಬೇಕಾದ್ರೆ ಆಗುದೇ ಇಲ್ಲ ಎಲ್ಲೆಲ್ಲೂ ರೊಕ್ಕ ಬರ್ತದೆ ಬೆಳಗಾವಿಂದು ರೊಕ್ಕ ಬರ್ತದೆ ಶಿಕಾರಿಪುರ್ನಿಂದ ರೊಕ್ಕ ಬರ್ತದೆ ಬಾಗಲಕೋರ್ ಜಿಲ್ಲಾದಿಂದ ರೊಕ್ಕ ಬಟ್ ಯತ್ನಾಳ್ ಕಲ್ಸ ಯಾಕಂದ್ರೆ ನೀವು ಬಂದ್ರೆ ನಮ್ಮ ಮಂತ್ರಿ ಹೋಗ್ತೈತಿ ಮುಖ್ಯಮಂತ್ರಿ ಜಾಗ ಹೋಗ್ತದ ಇದಕ್ಕೆ ಪ್ರಯತ್ನ ಮಾಡ್ತಾರ ನಮ್ ಬಿಜಾಪುರ್ ಬಂದು ಏನ್ ರೊಕ್ಕ ಮಕ್ಕಳು ತಗೋತಾರೆ ಎಲ್ಲಾರು ಆರಾಮ್ ಎಲ್ಲಾ ದಾಬಾಗಳು ಫುಲ್ ಇರ್ತಾವೆ ಹೆಣ್ಮಕ್ಳು ಕೊಟ್ರಂದ್ರೆ ಅವ್ರು ಬಂಗಾರ ಅಂಗಡಿಗೆ ಹೋಗ್ತಾರೆ ಇವರು ದಾಬಾಕ್ ಹೋಗ್ತಾರ ಎಲ್ಲ ಮಾಡಿ ಮುಂಜಾನೆ ಏಳಕ್ಕೆ ಹೋಟಿಂಗ್ ಚಲೋ ಆಗ್ತದಲ್ಲ ಎಲ್ಲರೂ ಬಂದು ಕಮಲ ಕುವರ್ ಎಂತ ಹುಡ್ಕೊಂಡಿರ್ತಾರ ಏ ಗುಲಾಮರ ಹೋಗಿ ಅಂತೇಳಿ ಹಸಿರು ಗುಲಾಲ್ ಅವತ್ತೆ ಹಚ್ಬಿಡ್ತಾರೆ ಒಳಗೆ ಏನ್ ಹಾಕಿರ್ತಾರೋ ಗೊತ್ತಿಲ್ಲ ಹೊರಂಗ್ ಬರೋ ನಮ್ಮ ಬಾಳೆ ನಮ್ಮ ಬಿಜಾಪುರ ಮಂದಿ ಮನೀಗೆ ಹೋಗಿ ಹಿಂಗ್ತಾರೆ ಹಿಂಗಾಗಿ ಹಚ್ಬನ್ ಬಿಜಾಪುರ ಹಸೆ ಬರ್ಬಾರ್ದ ಯಾಕಂದ್ರೆ ಎರಡು ನೂರ ಎಂಬತ್ತರ ಒಂದು ಮೂವತ್ತು ಅವರೇ ಆದ್ರೆ ನಿಮ್ಮಲ್ಲಿ ಎಲ್ಲ ಕೂಡ ಅರವತ್ತದಾರ ಇಟ್ಟೆಲ್ಲ ಹಂಚುತ್ತೆ ನಾ ಹೆಂಗ್ ಮಾಡ್ತಿರ್ಬೇಕು ಬಿಜಾಪುರ ಇಲೆಕ್ಷನ್ ಮುಂದಿನ ಸಲ ಮುಂದಿನ ಸಲ ಭಗವಾ ಸರ್ಕಾರ ಕರ್ನಾಟಕದಾಗ ಕರ್ನಾಟಕದಾಗೆಲ್ಲ ಗಟ್ಟಿ ಮನಸ್ಸು ಮಾಡ್ರಿ ನಿಮ್ಗೆ ಏನು ಈಗ ತೊಂದರೆ ಕೊಟ್ಟಾರ ಗಣಪತಿ ಆದಮ್ಗೆ ನೆನಪು ಆರಬೇಡ್ರಿ ವೋಟ್ ಹಾಕಾಗ ಮಾತ್ರ ಯಾರು ಹಿಂದೂ ಪರವಾಗಿದ್ರು ಮಾತ್ರ ಭಾರತ ಉಳಿಲಿಕ್ಕೆ ಸಾಧ್ಯತೆ ಮೋದಿಯವರ ಅಂತ ಹೇಳಿ ನಾವು ಸುರಕ್ಷಿತದೀವಿ ಮೊದಲು ಅವರು ಪಾಕಿಸ್ತಾನ ಮ್ಯಾಗ ಬನ್ನಿ ಆಪರೇಷನ್ ಸಿಂಧೂ ಮಾಡಿರಲಿಲ್ಲ ಅಂದ್ರೆ ಪಾಕ್ ಇವತ್ತು ಅಮೆರಿಕ ಯಾಕೆ ಇಟ್ಟು ಬೊಗ ಬೊಗಳಕತ್ತೆ ಗುರುತತಣ್ಣೋ ಇದಕ್ಕಿಂತ ವೆಪನ್ಸ್ ಅದಲ್ಲ ಭಾರತದಲ್ಲಿ ತ ಅದಕ್ಕೆ ಅಂದಾಜು ಇದ್ದಿದ್ದಿಲ್ಲ ಆ ಮೊದಲಿನ ಟಬಕ್ ಟೂಬಕತ್ತು ತುಂಬಿದೆ ಇಂದರ ಮುಗಿದ ಕಾರಣ ಅವರು ದುಡಿ ಟಾಕ ಟೂಬಕತ್ತು ಇಲ್ಲ ಸಿಗಾ ಹೊರಗೆ ಆ ಫಾಸ್ಟ್ ಅಂದ್ರೆ ಹೆಡ್ ಎಲ್ಲ ಸಾತ್ ಮಾಡ್ಯಾರ ಅದಕ್ಕೆ ಹಂಜಾರ ಅಮೇರಿಕದವ್ರು ಯಾಕಿಟ್ಟು ಇಂಡಿಯಾಕ್ ವಿರೋಧಿ ಮಾಡ್ಲಕ್ ಹತ್ತಾರಂದ್ರ ಬ್ರಹ್ಮೋಸ್ತ್ರ ಅದಕ್ಕೂ ಇಷ್ಟು ಆಗ್ಯಾರ ಇನ್ ಮುಂದೆ ನಮಗೆ ಅಮೇರಿಕ ಮುಂದೆ ಕೇಳೋದಿಲ್ಲ ನಮಗೆ ಬಿಟ್ಟು ಬಿಟ್ಟರು ಮೋದಿ ಅವರು ಹೋದ್ರೆ ಚೀನಾಕ್ ಹೋದ್ರು ಜಪಾನ್ಕ್ ಹೋದ್ರು ನಂಗೆ ರಷ್ಯಾ ಹೋದ್ರು ರಷ್ಯಾ ಅಂದ್ರು ಯಾವಾಗ ದೋಸ್ತ ನಮದು ಜಿಗ್ರಿ ದೋಸ್ತ್ ಈ ಅಮೆರಿಕಾದ ನಮ್ಮ ಕಾಬೋದು ನೀವು ಕೆಂಪು ಮಾರಿ ಹೊಡ್ತಾವ ನೀವು ಯಾಕಡೆ ಅವಾಗ ಮಾರಿ ನೋಡಿ ನಿನ್ನ ತರ ಯಾಕಡೆ ಮಾರಿ ಮಾಡ್ತಿದ್ದ ಅಲ್ಲ ಮೋದಿ ಇಸ್ ಮೈ ವೆರಿ ಕ್ಲೋಸ್ ಫ್ರೆಂಡ್ ನಮ್ಮ ಹೊಡ್ಯಾರ ಚಗಾಡಿದ್ದ ಹಂಗಿದ್ರು ನೀವು ಹೊಡ್ಯಾಗ ಯಾವ ಸ್ಟ್ರಾಂಗ್ ಇರ್ತಾವಲ್ಲ ಅಂದ್ರೆ ಅವಾಗ ನಿಂದು ಬಂತೀವಿ ನಾವು है है। ना शांग दीव्र दुनिया जुबती है जुबानी वाले चाहिए मन यारो फेसबुक इना नरेंद्र मोदी स्व चलो बड़ा अलग ना कर्नाटक हरियाली नम सरकार नम सरकार, नाम सरकार। ನಾವು ಏನ್ ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟ್ರ ತನಕ ತಡ್ಕೋರೋ ತಂಗ್ಗಳೇ ನಿಮ್ಮ ಸ್ವಂತಾಗಿ ಬರೋಬ್ಬರಿ ಮಾಡ್ಲಿಕ್ಕಂದ್ರೆ ನಾನು ಹೆಸರು ಬಸವಣ್ಣ ಇವತ್ತು ನಮ್ಮ ಗಣಪತಿ ಮ್ಯಾಗ ನೀವು ಕಲ್ಲು ಹೋಗದ್ರ ನಮ್ಮ ದೇವಿ ಕಾರ್ಯಕ್ರಮದಾಗ ಅಡ್ಡ ಹಾಕಿದ್ರ ಗರ್ಭ ಗರ್ಭದಾಗ ಒಳಗು ಬರ್ತಿರ್ತಾರೆ ಒಳಗೊಂದೊಂದು ಮನೆಗಳು ಆ ಹಿಂದೂ ಡ್ರೆಸ್ ಹಾಕೊಂಡು ಲವ್ ಜಿ ಆದ ಬಾಳಾಗಲಕೈತ ಬಾಗಲ್ಕೋಟನಾಗ ಛತ್ರಪತಿ ಶಿವಾಜಿ ಮಹಾರಾಜ ಬಸವಣ್ಣ ಮೂರ್ತಿ ಕೊಡ್ಸ ಕೂಡ್ಸಲಾಕ್ ಆಗಲಕೈತ ಬಾಗಲಕೋಟದಾಗ ಯಾರು ದಮ್ಮ ತಗತ ಇಲ್ಲ ಲಾಭ ಶಿವಾಜಿ ಮೂರ್ತಿ ಮೂರ್ತಿ ಮತ್ತು ನಮ್ಮ ಬಸವಣ್ಣನ ನಾ ಬಿಜಾಪುರಗೆಲ್ಲ ಕೂಡ್ಸೀನಿ ಯಾವ ಪರ್ಮಿಷನ್ ಇಲ್ಲ ಸುಡರ ಮಹಾರಾಣ ಪ್ರತಾಪ್ ಕುಡ್ಸಿನಿ ಐ ಲಾಬಾಯಿ ಮೂರ್ತಿ ಕೂಡ್ಸೀನಿ नेताजी सुभाष चंद्र बोस मूर्ती कुडसनी सरदार वल्लभभाय पटेल मूर्ती कुडसनी लाल बहादुर शास्त्री मूर्ति कूर्स स्वातंत्र्य वीर सावरकरूर्तीस स्वामी विवेकानंद विवेकानंदी रमदेवी अंबेडकर रस्ते तेसरी बाबासाहेब अंबेडकर मार्ग तेसरी नेताजी सुभाष चंद्र बोस मार्ग ती ಗಾಂಧಿನೇವರು ಹೆಸರು ಮಾಡ್ಲಿಕ್ಕೆ ಯಾರೋ ಹೋದ್ರೆ ಗಾಂಧಿ ದೊಡ್ಡ ಕುರ್ಸಿನ್ ಭಾರತ ಅನ್ಯಾಯ ಆಗಿತ್ತು ಪುಣ್ಯಾತ್ಮವಾಗಿ ಪಾಕಿಸ್ತಾನ ಮಾಡಿ ಎಲ್ಲ ಸಾಬ್ ಇಲ್ಲೇ ಇರುತ್ತ ಯಾವ ಕುರ್ಸಿ ಅವನು ಮೆನವಿಡ್ ಮಾಡುವಪ್ಪ ನಾವಿಗ್ ಸುಮ್ಮನೆ ಸುಭಾಷ್ ಚಂದ್ರ ಬೋಸ್ ಇದ್ರ ಸ್ವಾತಂತ್ರ್ಯ ಸಿಕ್ಕೈತಿ ಅಂಬೇಡ್ಕರ್ ಹೇಳದ ಒಂದ್ ಕಡೆ ಬರ್ದಾರ ಈ ದೇಶಕ್ಕೆ ಸ್ವಾತಂತ್ರ್ಯ ಚರ್ಕ ನೂಲಾರ ಕಡೆ ಸಿಕ್ಕಿಲ್ಲ ನೇತಾಜಿಯ ಬಂದೂಕಿನ ಮೂಲ ತುದಿಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ತಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕೆ ಅವೆಲ್ಲ ಒಂದಾಗೂ ಬಾಗಲಕೋಟೆಯಲ್ಲಿ ನಾವು ಯಾರು ಜಗಳ ಶಾಂತಿ ಯಾವುದೂ ನಾವು ಅಶಾಂತಿ ಮಾಡೋರಲ್ಲ ನಮ್ಮ ಗಣಪತಿ ಹೋಗ ಡ್ಯಾನ್ಸ್ ಮಾಡ್ತೀವಿ ನಿಮ್ಗೆ ಯಾಕೆ ಬೇನಪ್ಪ ಅಲ್ಲೇ ಬಾರಿಸ್ಬೇಕು ಇಲ್ಲೇ ಊದ್ಬೇಕು ನೀವು ಯಾರಪ್ಪ ಮಕ್ಕಳು ಹೇಳೋರು ಹಾಂ ಹಂಗಾದ್ರೆ ನೀವು ನಿಮ್ಗೆ ಅಟ್ಟೆ ಕೆಲ್ಸೆ ನೀವು ಹೋದ್ರಿ ದಿನ ನಾವ್ ಯಾಕೆ ಕೇಳ್ಬೇಕ ನಮ್ ಕಿವಿಗೆ ಯಾಕೆ ಬೀಳ್ಬೇಕು ನಮ್ಮ ದೇವರ ಹಾಡ ನಿಮಗೆ ಕಿವಿ ಆಗಬೇಕಂತ ನಿಮ್ಮ ಕಿವಿಗೆ ಕರೆಕ್ಟ್ ಆಯ್ತಿಲ್ಲ ಇದೇನು ವಿವಾದಾತ್ಮಕ ಅಲ್ಲ ನಮ್ಮ ದೇವರ ಹಾಡ ಕೇಳಕ್ಕೆ ನಿಮಗೆ ಬ್ಯಾನ್ ಆಗ್ತಿತ್ತದ ಮಕ್ಕಳೇ ನಿಮ್ಮ ಹಾಡ ನಾವು ಯಾಕೆ ಅದಕ್ಕೆ ಇದೆಲ್ಲ ಹೋಗ್ಬೇಕಿಲ್ಲಿ ಜನಸಂದು ಯೋಗಿ ಅವರು ಪ್ರೊಡ್ಯೂಸರ್ ಭಾವ ಆದ್ರಲ್ಲ ఎలా మైక్ కిత్బిట్రో అదక గణపతిగా ముంద ఇప్ప ఫుల్ పర్మిషన్ ఫుల్ పర్మిషన్ యాదే కండీషన్ ఇలా ఏను హాడంత కాల తరుదా నివ్విష్ట ప్రీతి అందా ఈ మంగళత్ీ స్పోట్ సంఖ్య నోడ్రీ రొక్క కొట్టాల రూపాయ కొట్టణిందో ఇక్షన్ కి ನೂರು ಸುತ್ತಮುತ್ತಲಿನ ಡಾಬಾಗಳು ಡಾಬಳು ಇಡಬೇಕು ಕೋಡಿ ತ್ರೀ ಎಕ್ಸ್ ರಾಮ್ ಇಡಬೇಕು ಕೋಳಿ ಕಾಲು ಇಡಬೇಕು ಅದು ಇಟ್ಟಾಗ ಮಂದಿ ಕೂಡ್ತಾರ ಅರ್ಧ ಮಂದಿ ಬಾರ್ ಕೊಟ್ಟು ಬಜಾರ್ ಇಡ್ತಾರ ಅರ್ಧ ಮಂದಿ ನಮ್ಗೆ ನಾಮಿನೇಷನ್ ಇಡ್ಬೇಕು ಮುಂದೆ ಬಾರ್ಗಳನ್ನೂ ನೋಡ್ರಿ ನಾಮಿನೇಷನ್ ಟೈಮ್ನಾಗ ನಾ ಭಾಳ ಮಂದಿ ನಾಮಿನೇಷನ್ ಹೋಗಿನಿ ಆ ಬಾರ್ಗಳ ಮುಂದೆ ಫುಲ್ ಇರ್ತದ ಮಂದಿ ಅಲ್ಲೇ ಟಾಟಾ ಮಾಡ್ತಾರೆ ಹಂಗೇನಾಗಿಲ್ಲ ಎಲ್ಲ ಬಂದಿದ್ ಸೀರಿದ ಹಿಂದೂ ಧರ್ಮ ಗಣಪತಿ ಉತ್ಸವ ಸಲುವಾಗಿ ಇವತ್ತು ಹಿಂದೂ ಮಹಾಗಣಪತಿ ಬಾಗಲಕೋಟೆಯವರು ನೋಡೋರು ಯಾರು ಮಾತಾಡ್ಲಿಲ್ಲ ಪಾಪ ಮಾತಾಡ್ಬೋದು ನಮ್ಮ ಅಶೋಕ್ ಮಾತಾಡ್ಬೋದ್ರೆ ನಮ್ ತಾಸು ಕಟ್ಟಿ ಹೋದಾಗಿತ್ತು ಇವ್ರ ಅಧ್ಯಕ್ಷ ಕಟ್ಟಿ ಆದ್ರೆ ನನಗೆ ಒಬ್ಬನಿಗೆ ಕೊಟ್ಟಾರಂದ್ರ ಬಂಧುಗಳೇ ನಿಮ್ಮ್ಯಾಗ ಪ್ರೀತಿ ಇದ್ದು ನನಗೆ ಇವತ್ತಿಲ್ಲಿ ಕರೆದು ಮಾತಾಡಿಕೆ ಅವಕಾಶ ಕೊಟ್ಟಂತ ತಮ್ಗೆಲ್ಲರಿಗೂ ಶರಸಾಷ್ಟಾಂಗ ನಮಸ್ಕಾರ ಮಾಡಿ